ಐದು ಯಕ್ಷಗಾನ ಮೇಳಗಳನ್ನು ಒಳಗೊಂಡಿರ್ತದೆ. ನವಭಾರತ ಹಿರಿಯ ಪ್ರಾಥಮಿಕ ಶಾಲೆ ಕೂರಾಡಿ. ಈಚೆ ನೀವು ಬಗ್ಗದ ಗಂಡ ಗಾಡಿ ಮೇಲೆ ಕೂಕಂಡೇನೋ ಅಂತ ಎಣ್ಸದ್ದ ಬತ್ತಾ ಇದ್ದೆ ನನ್ ಪಾಡಿ ನಾನು ಮಾತಾ ನಾ ಅದಕ್ಕೆ ಕೇಂಬುದು ಮಗ ಇಲ್ಲ ಕಂಡೆ ಎಂತಕ ನಂಗೆ ಕಾಲ್ ಮಾಡ್ತೆ ಗಾಡಿ ಕೂಕಂಡ ಅನ್ಕಂಡು ಇವ ಮಾತಾಡುದಿಲ್ಲ, ಸೌಂಡ್ ಬರ್ತಿಲ್ಲ. ಗಡ ಎಂತ ಕಡ ಕಾಲ್ ಮಾಡ್ತನಕ ಹಿಂತಿರ್ಗ್ದೆ, ಹಿಂತಿರ್ಗಿಕಂತ ಇವ ಇಲ್ಲ.
ಆ ಸ್ಥಳಕ್ಕೆ ಸಂಬಂಧಪಟ್ಟವರು ಊರಲ್ಲ, ನೀನು ಆ ಸೇವೆ. ಓಲ್ಡ್ ಮುಂಚೆ ಆತಿಲ್ಲ ನಂಗೆ.
ನಂಗೇನಾತ ಇಲ್ಲಿ mandarthi ದೇವಸ್ಥಾನ, mandarthi ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹೆಚ್ಚು ಕಾರ್ಣಿಕದಿಂದ ಅತ್ಯಂತ ಹೆಸರುವಾಸಿಯಾಗಿ ಇರುವಂತಹ ದೇವಸ್ಥಾನ. ಹಾಗೆ ಐದು ಯಕ್ಷಗಾನ ಮೇಳಗಳನ್ನು ಒಳಗೊಂಡಿರ್ತದೆ. ಪ್ರತಿ ವರ್ಷದಂತೆ ಫೆಬ್ರವರಿ ಹದಿಮೂರು ಹದಿನಾಲ್ಕರಂದು ಇಲ್ಲಿ ಗೆಂಡ ಸೇವೆ ಹಾಗೆ ರಥೋತ್ಸವವನ್ನು ಜ ನಡೀತದೆ. ಸೊ ಈ ವರ್ಷದ ಈ ವರ್ಷ ಸಹ ಫೆಬ್ರವರಿ ಹದಿಮೂರು ಹದಿನಾಲ್ಕರು ಹದಿಮೂರನೇ ತಾರೀಕಿಗೆ ಗೆಂಡ ಸೇವೆ, ಹಾಗೆ ಹದಿನಾಲ್ಕಕ್ಕೆ ರಥೋತ್ಸವ, ಹದಿನೈದನೇ ತಾರೀಕಿಗೆ ದೀಪೋತ್ಸವ ಇರ್ತದೆ. ಸೊ ಬನ್ನಿ ಇವಾಗ ನಾವು mandarthi ದೇವಸ್ಥಾನಕ್ಕೆ ಹೋಗುವ.
ಶಾಲೆ ಅಂತಲ್ಲ.
ಶಾಲಿ ನವಭಾರತ ಹಿರಿಯ ಪ್ರಾಥಮಿಕ ಶಾಲೆ ಕೂರಾಡಿ. ಈಚೆಗೆ ಮಗ,
ಆಯ್ತು, ಅದು ಕೊಕ್ಕರ್ಣೆ ಮತ್ತೆ
ಹಾ ಆಚಿದ ಕೊಕ್ಕರ್ಣಿ ಅಲ್ಲ
ನಮಸ್ಕಾರ ಸ್ನೇಹಿತರೆ, ನಮ್ಮ ಈ ಪಂಚನಾಗಕನ್ನಿಕೆಯರ ದೇವಸ್ಥಾನದ ಪಯಣದಲ್ಲಿ ಒಂದು ನೀಲರತಿ ದೇವಸ್ಥಾನವನ್ನು ಈ ಮೊದಲು ನಿಮಗೆ ತೋರಿಸಿದ್ದೇನೆ. ಇವಾಗ ಎರಡನೆಯದಾಗಿ ಮಂದಾರತಿ ದೇವಸ್ಥಾನ, mandarthi ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ನಾಳೆ ನಮ್ಮ ಹತ್ರ ಗಾಡಿ ಗಿಡಿ ಅಂತೆಲ್ಲ
ಈ ಹಿಂದೆ ಹೇಳಿದಂತೆ ರಾಜ ದೇವವರ್ಮನು ಬದುಕಿಸಿದಂತಹ ಐದು ನಾಗಸರ್ಪಗಳಲ್ಲಿ ಒಂದು
ಪುತ್ತೂರೆಲ್ಲ ಹೋಗ್ಬೇಕಾಗ್ತದೆ. ಇದೆಲ್ಲ ನಮ್ಮ ಹತ್ರ ಹತ್ರಗೆ ಇತ್ತು ಎಲ್ಲ ದೇವಸ್ಥಾನ.
ಅಲ್ಲ
ನೀಲರತಿಯಾಗಿದ್ದರೆ ಇನ್ನೊಂದು ಮಂದಾರತಿ ಎನ್ನುವ ನಾಗಸರ್ಪ. ಇದು ಸೇರಿದ ಜಾಗ ಇವಾಗ mandarthi ಎಂದು ಹೆಸರಾಗಿದೆ.
ಅಮ್ಮಂದನ ಕಾಲ್ ಆಯ್ತು. ಈಗ ಗಾಡಿ ನಾ ತಕಂತಿದ್ದೆ, ಸೊ ಅವನಿಗೆ ನಾನು ಮೊಬೈಲನ್ನು ಕೊಡ್ತಿದ್ದೆ, ಅವನು ವೀಡಿಯೋ ಮಾಡಲಿ. ಎಲ್ಲೆಲ್ಲಿ ಬೇಕೋ ಅಲ್ಲಿ ಮಾತ್ರ ಸಾಕು ಮಗ. ಆಗ ಅವತ್ತೊಂದ್ಸತಿ ಬಿಟ್ಟೋದ್ ಹೆಂಗಿತ್ತು ಮಣಿಪಾಲ. ಒಂದ್ಸತಿ ಹಂಗೆ ಅದ್ದೆ ನಾನು ಮತ್ತಿವ ಫ್ರೆಂಡ್ ಕುಚಿಕು ಮಣಿಪಾಲಕ್ಕೆ ಹೋಯ್ತು. ಮಣಿಪಾಲದಲ್ಲಿ ಒಂದು ಒಳ್ಳೆ ಪಾರ್ಕ್ ಇತ್ತು, ಪಾರ್ಕ್ ಕಾಂಬ ಅನ್ಕೊಂಡು ಹೋಯ್ತು. ಅಲ್ಲಿ ಹೋರ್ಕೊಳ್ಳ ಅಲ್ಲಿ ಸೆಕ್ಯೂರಿಟಿ ಅಂತ ಮಾಡ್ರೆ ಇಲ್ಲ ಇಲ್ಲಿಗ ಬಿಡುದಿಲ್ಲ ಅನ್ಕೊಂಡು ಕ್ಲೋಸ್ ಮಾಡಿರಂಬೋದು. ಕ್ಲೋಸ್ ಮಾಡಿರ ಇಲ್ಲ ನಾಲ್ಕು ಗಂಟೆ ಮೇಲೆ ಬಿಡುದೆ ಅಂತ ಹೇಳ್ರು. ನಾವು ಅದಕ್ಕೆ ಅಂತ ಮಾಡ್ತಾ ಹಂಗಾರ ಎಂತ ಇಲ್ಲ ಮಗ ಬಾ ವಾಪಸ್ ಆಪ ಅಂತ ಹೇಳ್ದೆ. ಆಯ್ತು ಅನ್ಕೊಂಡು ನಾ ಗಾಡಿ ಸ್ಟಾರ್ಟ್ ಮಾಡಿದೆ, ಗಾಡಿ ತಿರ್ಸ್ದೆ. ಇವ ಎಂತ ಮಾಡ್ದೆ ಅಷ್ಟೊತ್ತಿಗೆ ಬಗ್ದ ಕೆಳಗೆ ಶೂ ಸರಿ ಮಾಡ್ಕೊಂಡ್. ನಾನೆಂತ ಮಾಡ್ದೆ, ಇವ ಬಗ್ಗದ್ ಕಂಡು ನಾ ಗಾಡಿ ಮೇಲೆ ಕೂಕಂಡೇನೋ ಅಂತ ಎಣ್ಸದ್ದೆ. ಬತ್ತಾ ಇದ್ದೆ ನನ್ನ ಪಾಡಿ ನಾನು ಮಾತಾಡ್ತಿದ್ದೆ ನನ್ನ ಮನ್ಸಿಗೆ, ಇವ ನನ್ನ ಹಿಂದೆ ಕೂಕೊಂಡಿದ್ದ ಅನ್ಕಂಡು ನಾನು ಮಾತಾಡ್ತಾ ಇದ್ದೆ, ಮಗ ಅದು ಹಂಗೆ ಮಗ ಇದು ಹಿಂಗೆ ಅನ್ಕಂಡು. ಸುಮಾರು ದೂರ ಬಪ್ಪತಿ ಕಾಲ್ ಬಂತು ನಂಗೆ. ಕಾಲ್ ಬಂತು ಅನ್ಕೊಂಡು ಹಿಂಗೆ ಮೊಬೈಲ್ ತೆಗ್ದು ಮೊಬೈಲ್ ಕಾಂತೆ ಇವಂದೇ ಕಾಲ್. ನಾ ಅದಕ್ಕೆ ಕೇಂಬುದು ಮಗ ಇಲ್ಲ ಕಂಡೆ ಎಂತಕ ನಂಗೆ ಕಾಲ್ ಮಾಡ್ತೆ ಗಾಡಿ ಕೂಕಂಡ ಅನ್ಕಂಡು. ಇವ ಮಾತಾಡುದಿಲ್ಲ, ಸೌಂಡ್ ಬರ್ತಿಲ್ಲ. ಗಡ ಎಂತ ಗಡ ಕಾಲ್ ಮಾಡ್ತ ಅನ್ಕೊಂಡು ಹಿಂದ್ ತಿರುಗ್ದೆ. ಹಿಂತಿರ್ಗಿ ಕಾಂತ ಇವ ಇಲ್ಲ, ಇವ ಎಲ್ಲೋ ಗಾಡಿ ಕಾಲ್ ಎಲ್ಲಿದ್ದಾವೆ ಮಗ, ನಾನು ಇಲ್ಲೇ ಇದ್ದೆ ಪಾರ್ಕ್ ಹತ್ರ. ಮತ್ತೆ ಹೋಗಿ ಕರ್ಕೊಂಬಂದೆ ಅಪ್ಪ.
mandarthi ದೇವಸ್ಥಾನದ ಹಿನ್ನೆಲೆ ಬಂದು, ವ್ಯಾಘ್ರಪಾದ ಮುನಿ ಮತ್ತು ತಾಮಸ ಗುಣದ ಕಿರಾತ ತರುಣಿ ಮಾಲಿನಿಯೊಂದಿಗಿನ ಸಂಪರ್ಕದ ಅಕಾಲಿಕ ಗರ್ಭೋತ್ಪತ್ತಿಯಿಂದ ಜನಿಸಿದ ಮಹಿಷನು ದೇವವರ್ಮ ಮಹಾರಾಜನ ಪತ್ನಿ ಜಲಜಾಕ್ಷಿಯನ್ನು ಕಂಡು ಆಕೆಯ ರೂಪಲಾವಣ್ಯಕ್ಕೆ ಮನಸೋತು ತನ್ನ ಮನೋಭ ಮನೋಭಿಲಾಷೆಯನ್ನು ತಿರಸ್ಕರಿಸಿದ ಆಕೆಯನ್ನು ಬಲಾತ್ಕರಿಸಲು ಮುಂದಾದಾಗ ರಕ್ಕಸನಿಂದ ತಪ್ಪಿಸಿಕೊಂಡು ಅರಮನೆ ಸೇರುತ್ತಾಳೆ. ನಂತರ ಆ ರಾಜನ ದಂಪತಿಗಳು mandarthi ಕಾನದಲ್ಲಿ ನೆಲೆಸಿದ್ದ ಸುದೇವ ಮುನಿಯ ಆಶ್ರಯದಲ್ಲಿದ್ದಾಗ ಮಹಿಷನ ಅಣತಿಯಂತೆ ಸಹೋ ಮಹೋದರ ರಕ್ಕಸನು ಮುನಿಯ ಮೇಲೆ ಶರಪ್ರಯೋಗಿಸತೊಡಗುತ್ತಾನೆ. ಆಗ ಮುನಿಯು ದೇವಿಯನ್ನು ಸ್ತುತಿಸಿದಾಗ ರಕ್ಕಸನೆದುರು ಬೃಹದಾಕಾರದ ಹುತ್ತವೊಂದು ಎದ್ದು ನಿಲ್ಲುತ್ತದೆ. ರಕ್ಕಸನ ಎಲ್ಲ ಅಸ್ತ್ರಗಳು ಹುತ್ತದಲ್ಲಿ ಮಾಯವಾಗುತ್ತದೆ.
ಕಾಣಿ ಇದೇ ರೋಡ್ ಎಷ್ಟು ಚೆನ್ನಾಗಿದೆ ಅಲ್ಲ. ಇನ್ನೊಂದು ಸ್ವಲ್ಪ ದೂರ ಉಂಟು, ಒಂದು ಎರಡು ಮೂರು ಕಿಲೋಮೀಟರ್ ಇರ್ಬೋದು. ಬನ್ನಿ ಈಗ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುವ. ಮಂದಾರತಿ ಆಗಿ mandarthi ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗ್ದು ಹಾಗೆ ಅಲ್ಲಿ ಅನ್ನಪ್ರಸಾದ ಸ್ವೀಕರಿಸಿ ಮತ್ತೆ ನಮ್ಮ ಮುಂದಿನ ದೇವಸ್ಥಾನಕ್ಕೆ ಪಯಣ ಸ್ಟಾರ್ಟ್ ಮಾಡ್ತೇವೆ. ಈಗ ಸರಿಯಾಗಿ ಗಂಟೆ ಒಂದು ಹದಿನೇಳು ಆಯ್ತು. ಒಂದು ಎರಡು ಎರಡೂವರೆಗೆ ನಾವಿಲ್ಲಿ ಬಿಡಬೇಕು. ಆದಷ್ಟು ಸಂಜೆ ಒಳಗಡೆ ಹೋಗ್ಬೇಕು. ಬಿಸಿಲಿದೆ ತುಂಬಾ, ಬಟ್ ಅಷ್ಟೇನು ಗೊತ್ತಾಗ್ತಾ ಇಲ್ಲ ಇವತ್ತು ಬಿಸಿಲಿದು. ಅಷ್ಟು ಮೈಗೇನು ಮೈ ಇದಾಗ್ತಾ ಇಲ್ಲ, ಸುಡ್ತಾ ಇಲ್ಲ. ಕೆಲವು ದಿನ ಬಿಸಿಲು ಅಂತೂ ಅಪ್ಪ ಹೊರಗಡೆ ಬರ್ಲಿಕ್ಕೆ ಮನ್ಸಾಗಲ್ಲ, ಆ ರೀತಿ ಇರ್ತದೆ. ಹಾ ಇಲ್ಲಿ ಸಂಜೆ ಟೈಮಲ್ಲೆಲ್ಲ ಬರ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ತುಂಬಾ ತಂಪಿರ್ತದೆ, ಅದೇ ಒಂದು ಖುಷಿ. ಇನ್ ಮೂರ್ ಕಿಲೋಮೀಟರ್ ಇದೆ ಇಲ್ಲಿಂದ mandarthi ಗೆ. ನೀವು ಡೈರೆಕ್ಟ್ ಆಗಿ mandarthi ಗೆ ಬರ್ಬೇಕಾದ್ರೆ ಇಲ್ಲಿ ಆ, udupi ಯಾಗಿ ಬರ್ತಾ ಬ್ರಹ್ಮಾವರ ದಾಟಿದ್ಮೇಲೆ ನಿಮ್ಗೆ ರೈಟ್ ಸೈಡ್ ಅಲ್ಲಿ ಒಂದು ಕಮಾನ್ ಇದೆ. ಸೊ ಆ ಕಮಾನಲ್ಲಿ ಒಳಗಡೆ ತಗೊಂಡ್ರೆ, ಕಮಾನ್ ಅಂದ್ರೆ ದ್ವಾರ ಗೋಪುರ. ಸೊ ಆ ಗೋಪುರದಲ್ಲಿ ಒಳಗಡೆ ಬಂದ್ರೆ ನೀವು ಸ್ಟ್ರೈಟ್ ಇಲ್ಲಿಗೆ ಬರ್ತೀರಾ mandarthi. ಅಂದ್ರೆ ಬಾರ್ಕೋರಿ ಬರ್ತದೆ ಆ ರೋಡು, ಬಾರ್ಕೋರಿಂದ ಮತ್ತೆ ರೈಟಿಗೆ ಕಟ್ ಆಗ್ಬೇಕು. ಸೊ ರೈಟಿಗೆ ಕಟ್ ಆದ್ರೆ ಅದು ಡೈರೆಕ್ಟ್ mandarthi ಗೆ ಕನೆಕ್ಟ್ ಆಗತ್ತೆ ಆ ರೋಡು. ದೇವಸ್ಥಾನದ ಹತ್ರ ಹತ್ರ ಬರ್ತಾ ಇದ್ದೇವೆ. ಸೊ ಇದೀಗ ದೇವಸ್ಥಾನ ಇಲ್ಲಿ, ಇಲ್ಲಿಂದ ದೇವಸ್ಥಾನ ಸ್ಟಾರ್ಟ್ ಆಗ್ತದೆ. ಇದು ನೀಲವರಕ್ಕೆ ಇಲ್ಲಿಂದನೂ ಹೊಯ್ಲಕ್ ಮಾರೆ, ಇಲ್ಲಿಂದ ಐದು ಕಿಲೋಮೀಟರ್ ನೀಲವರಕ್ಕೆ. ಕಾಣಿ ಇಲ್ಲಿ ಬಂದು ಇಲ್ಲಿ ಸರ್ಕಲ್ ಅಲ್ಲಿ ಲೆಫ್ಟ್ ತಗೊಳ್ಬೇಕಾ. ಇದು ದೇವಸ್ಥಾನದ್ದು ಬೀದಿ. ಸುಮಾರು ಟೈಮ್ ಆಯ್ತು ಮಾರ ದೇವಸ್ಥಾನಕ್ಕೆ ಬರ್ದೇ ಇಲ್ಲ. ಎಷ್ಟೊಂದು ಆರು ತಿಂಗಳಾಯ್ತಕ್ಕಂತಲ್ಲ?
ನಾನು ಬಂದಿದ್ದೆ ಮೊನ್ನೆ ಅದಕ್ಕೆ.
ಹಾ, ನಾನದೇ ನಾವೊಂದು ಆರು ತಿಂಗಳಾಯ್ತು. ಲಾಸ್ಟ್ ಟೈಮ್ ಒಂದ್ಸತಿ ನಿನ್ನೊಟ್ಟಿಗೆ ಬಂದ್ನಲ್ಲ. ಇಲ್ಲಿ ನಮ್ಮ ಲಕ್ಷ್ಮಿ ಎಕ್ಸ್ಪ್ರೆಸ್ ಇದೆ ಹವಾ, ಇಲ್ಲೆಲ್ಲ ಫುಲ್ ಲಕ್ಷ್ಮಿ ಎಕ್ಸ್ಪ್ರೆಸ್ ಇರೋದು. ಬನ್ನಿ ಈಗ ಪಾರ್ಕಿಂಗ್ ಮಾಡಿ.
ಪಾರ್ಕಿಂಗ್ ಒಳಗೆ ಆಗ್ತದೆ.
ಒಳಗೆ ಜಾಗ ಇರ್ಬೋದು, ಒಳಗಿತ್ತು.
ಡಬಲ್ ಕ್ಯಾಮ್ರಾ ಬಾ. ಡಬಲ್ ಕ್ಯಾಮ್ರಾ ಚಪ್ಪಲ್ ಇಡ್ಕ.
ಚಪ್ಪಲು ಅಲ್ಲಿ ಕೆಳಗಿಡು,
ಇಲ್ಲಿಡು ಸ್ಟ್ಯಾಂಡ್.
ಸ್ಟ್ಯಾಂಡ್ ಅಲ್ಲ, ಬಾ ಅಲ್ಲೇ ಇಡು.
ರೈಡರ್ ತಗೋ, ಸೇಫ್ಟಿ ಅಲ್ಲಿ.
ಇದು ಸ್ಟಾಪ್ ಮಾಡು.
ಆ ಸಮಯದಲ್ಲಿ ರಾಜದಂಪತಿಗಳ ಪ್ರಾರ್ಥನೆಯಂತೆ ದೇವಿಯು ವೀರಭದ್ರ, ಐಗುಳಿ, ಕಲ್ಲುಕುಟಿಗ ಮತ್ತು ಬೊಬ್ಬರ್ಯರ ಸಹಾಯದಿಂದ ಎಲ್ಲ ರಕ್ಕಸರ ಸಂಹಾರ ಮಾಡಿದಳು.
ಹಾ,
ಅದನ್ನ ಒಳ್ಳೆ ದೇವ್ರಿಗೆ
ನಂತರ ಮಹಿಷನು ಸ್ವತಃ ಯುದ್ಧಕ್ಕೆ ಮುಂದಾಗಿ ತಾನು ಎಸೆದ ಅಸ್ತ್ರಗಳು ಕೂಡ ಮಾಯವಾಗಿ ಅವನ ಕಣ್ಣಿಗೆ ಒಮ್ಮೆ ಹುತ್ತವು ಮತ್ತೊಮ್ಮೆ ಅಷ್ಟಭುಜಾಂಕಿತೆಯಾದ
ಈಗ ರಶ್ ಇತ್ತಲ್ಲ
ಆರತಿ ಯಾರಿಗೆ
ದುರ್ಗಾಮಾತೆಯು ಕಾಣಲು ಅವನಿಗೆ ಜ್ಞಾನೋದಯವಾಗುತ್ತದೆ. ಮಹಿಷನು ದೇವಿಗೆ ಶರಣಾಗಿ ತಾನು ಭೂಲೋಕದಲ್ಲಿ ಜನಿಸಿದ ಕುರುವಾಗಿ ಸಹ್ಯಾದ್ರಿಯಲ್ಲಿ ತನ್ನನ್ನು ಪೂಜಿಸುವಂತೆ ಮತ್ತು ನಿನ್ನ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಕೆಂಡ ಸೇವೆ ನಡೆಸುವಂತೆಯೂ ಹಾಗೆ ಕೆಂಡ ಸೇವೆ ನಡೆಸಿದ ಸುಮಂಗಲೆಯರ ಇಷ್ಟಾರ್ಥ ನೆರವೇರಿಸುವಂತೆ ಅನುಗ್ರಹಿಸಬೇಕೆಂದು ದೇವಿಯಲ್ಲಿ ಪ್ರಾರ್ಥಿಸಿ ಮಹಿಷನು ತನ್ನ ಜೀವಪುಷ್ಪವನ್ನು ದೇವಿಯ ಪಾದಕ್ಕೆ ಸಮರ್ಪಿಸುತ್ತಾನೆ.
ಕೆರೆಗ ಬಾ, ನಾಗತೀರ್ಥ.
ಸುದೇವ ಮುನಿ ಮತ್ತು ದೇವವರ್ಮ ರಾಜದಂಪತಿಗಳು ದೇವಿಯನ್ನು ವಿಧ ವಿಧವಾಗಿ ಸ್ತುತಿಸಿ ಪೂಜಿಸಿ ಹರಿವಾಣದಲ್ಲಿ ನೈವೇದ್ಯವನ್ನು ಅರ್ಪಿಸಿದರು. ದೇವಿಯು ಪ್ರಸನ್ನಚಿತ್ತಳಾಗಿ ಇಂದಿನಿಂದ ತಾನಿಲ್ಲಿ ದುರ್ಗಾಪರಮೇಶ್ವರಿ ಎಂಬ ಹೆಸರಿನಿಂದ ನೆಲೆಸಿ ತನ್ನನ್ನು ಭಕ್ತಿಯಿಂದ ಆರಾಧಿಸುವವರ ಸಕಲ ದುರಿತಗಳನ್ನು ನಿವಾರಿಸಿ ಅವರ ಸಕಲಾಭೀಷ್ಟ ಸಿದ್ಧಿಸುವುದೆಂದು ವರವನ್ನಿತ್ತಳು.
ಸಿಕ್ಕಾಪಟ್ಟೆ ಜನ ಇತ್ತಲ್ಲ ಇವತ್ತು. ವೀಕೆಂಡ್ ಅಲ್ಲ ಇದು, ಸಂಡೇ ಅಲ್ಲ.
ದೇವ ದೇವವರ್ಮ ರಾಜನು ಈ ಹಿಂದೆ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯನು ತಿಳಿಸಿದಂತೆ ವಾರಾಹಿ ನದಿಯಲ್ಲಿದ್ದ ಶ್ರೀ ದುರ್ಗಾಪರಮೇಶ್ವರಿ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸಿದನು.
ಇವತ್ತು ಭಾನುವಾರ ಹಬ್ಬಕ್ಕೆ ತುಂಬಾ ಜನ ಬಂದಿದ್ರು. ವಾಟರ್ ಬಾಟ್ಲು
ಮರ ಕೋಲ್ಡ್ ಮುಂಚೆ ಆತಿಲ್ಲ ನಂಗೆ.
ನಂಗೇನಾತ?
ಬೇಡ.
ಹಾ ಅಪ್ಪ ಬಂದದ.
ಭಜನೆ ಇರ್ತದೆ ಮೋಸ್ಟ್ಲಿ ಲೋಕಲ್.
ಹ್ಮ್ ಎಲ್ಲ ಒಂದ್ ಕಡೆ ಇರ್ಬೋದು.
ಮತ್ತೆ mandarthi ಬಂತು.
ಆ ಆಯ್ತ, mandarthi ಎಲ್ಲ ದೇವ್ರ ದರ್ಶನ ಒಳ್ಳೆ ರೀತಿಯಲ್ಲ ಆಯ್ತ. ಹಾಗೆ ಅನ್ನ ಪ್ರಸಾದನೂ ಅಷ್ಟೇ, ಅನ್ನ ಪ್ರಸಾದ ಎಲ್ಲ ಮುಗಿಸ್ಕೊಂಡ ಈಗ ಮುಂದಿನ ದೇವಸ್ಥಾನ ಯಾವುದು ಬೇಕಾ?
ಆ, ದೇವರತಿ.
ದೇವರತಿ. ದೇವರತಿ ದೇವಸ್ಥಾನದ ಕಡೆಗೆ ಹೊರಟಿದ್ವಿ. ಸೊ ಈಗ ಆ ಐದು ಪಂಚರತಿ ಪಂಚರತಿ ದೇವಸ್ಥಾನದಲ್ಲಿ ಆ, ದ್ವಿರತಿ ದೇವಸ್ಥಾನ ಆಯಿತು.
ಎರಡು.
ಈಗ ಮೂರನೇ ರತಿ ದೇವಸ್ಥಾನದ ಕಡೆ ಹೋಗ್ತಾ ಇದೀವಿ. ಸೊ ದೇವರತಿ ದೇವಸ್ಥಾನಕ್ಕೆ. ಸೊ ಬನ್ನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹೀಗೆ ವಿಡಿಯೋ ನೋಡ್ತಾ ಇರಿ. ಮುಂದೆ ಇನ್ನೂ ಮೂರು ದೇವಸ್ಥಾನಗಳ ವಿಡಿಯೋಗಳನ್ನು ಹಾಕ್ತೇನೆ. Okay friends, thank you, bye.